Hi friends, welcome to unboxing Kannada. ನಾನಿವತ್ತು ಒಂದು ಬಾಕ್ಸ್ ಜೊತೆ ಬಂದಿದ್ದೇನೆ ನಿಮ್ಮೆದುರಿಗೆ. ಅಂದ್ರೆ ಈ ಬಾಕ್ಸ್ ಅಲ್ಲಿ ಸುಮಾರು 2000 ರೂಪಾಯಿ ಬೆಲೆ ಬಾಳುವಂತಹ ಸುಮಾರು 35ರಷ್ಟು ಐಟಮ್ಗಳಿವೆ. ಏನೆಲ್ಲ ಐಟಮ್ಗಳು ಸಿಗುತ್ತೆ? ಕೇವಲ 2000 ರೂಪಾಯಿಗೆ 35 ಐಟಮ್ಗಳು ಹೇಗೆ ಸಿಗ್ಬೋದು ಅಂತ ಹೇಳುವಂತಹ ಆಶ್ಚರ್ಯ ನಿಮ್ಗೆ ಆಗೋದಂತ ಖಂಡಿತ. ಆದ್ರೆ ಎಲ್ಲದಕ್ಕೂ ನಾನು ಈ ವಿಡಿಯೋದಲ್ಲಿ ಉತ್ತರ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾ ಪೇಜಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನ ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗೋಣ. ನಾವು ಈ ಒಂದು ಬಾಕ್ಸ್ ಅನ್ನ ಮೊದಲು ಅನ್ಬಾಕ್ಸ್ ಮಾಡೋಣ. ಈ ಬಾಕ್ಸ್ ಅಲ್ಲಿ ಏನೆಲ್ಲ ಇದೆ ಅಂತ ಹೇಳೋದನ್ನ ನಾನು ನಿಮ್ಗೆ ಡೀಟೇಲ್ ಆಗಿ ತೋರಿಸ್ತೀನಿ. ಆನಂತರ ಇದು ನಾನು ಎಲ್ಲಿಂದ ಪರ್ಚೇಸ್ ಮಾಡಿರೋದು, ಯಾವ ರೀತಿ ಪರ್ಚೇಸ್ ಮಾಡಿದ್ರು ಎಲ್ಲ ವಿಚಾರಗಳನ್ನು ನಾನು ನಿಮ್ ಜೊತೆ ಹಂಚ್ತಾ ಹೋಗ್ತೀನಿ. ಬನ್ನಿ ಮೊದಲು ನಾವು ಈ ಒಂದು ಬಾಕ್ಸ್ ಅನ್ನ ಓಪನ್ ಮಾಡೋಣ. ಬಾಕ್ಸ್ ಅನ್ನು ಓಪನ್ ಮಾಡುವಂತ ಸಂದರ್ಭದಲ್ಲಿ ಏನೆಲ್ಲ ಸಿಗುತ್ತೆ ಅಂತ ಹೇಳೋದನ್ನ ನಿಮ್ಗೆ ನೇರವಾಗಿ ನೋಡ್ಕೊಂಡು ಹೋಗ್ಬೋದು. ನೋಡಿ, ಈ ಒಂದು ಬಾಕ್ಸ್ ಓಪನ್ ಮಾಡ್ಬೇಕಂತ ಹೇಳಿದ್ರೆ ಲೈಟ್ ವೆಯ್ಟ್ ಇದೆ, ತುಂಬಾ ಅಂದ್ರೆ ತುಂಬಾ ಲೈಟ್ ವೆಯ್ಟ್ ಇದೆ. ಇದರಲ್ಲಿ ಒಂದು ಕವರ್ ಕೊಟ್ಟಿದ್ದಾರೆ. ಇದನ್ನು ಹೀಗೇನೆ ನಾನು ಉಲ್ಟಾ ಹಾಕ್ತೀನಿ. ನಾನು ಈ ಒಂದು ಟೇಬಲ್ ಏನಿದೆ ಟೇಬಲ್ ಅಲ್ಲಿ ಡೈರೆಕ್ಟ್ ಆಗಿ ಉಲ್ಟಾ ಹಾಕ್ತೀನಿ. ಇಷ್ಟೆಲ್ಲ ಐಟಮ್ಗಳಿವೆ ನನ್ನ ಈ ಒಂದು ಟೇಬಲ್ ಅಲ್ಲಿ ಇರುವಂತಹ ಏನೆಲ್ಲ ಐಟಮ್ಗಳಿವೆ, ಇಷ್ಟೆಲ್ಲ ಐಟಮ್ಗಳು ನನ್ನ ಒಂದು 2000 ರೂಪಾಯಿಯಲ್ಲಿ ಖರೀದಿ ಮಾಡಿರುವಂತಹ ಐಟಮ್ಗಳು ಇಷ್ಟೆಲ್ಲ. ಯಾವ ಯಾವ ಐಟಮ್ ಯಾವುದಕ್ಕೆಲ್ಲ ಯೂಸ್ ಆಗುತ್ತೆ ಅಂತ ಹೇಳೋದನ್ನು ಕೂಡ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ನನ್ನ ಟೇಬಲ್ ಅಲ್ಲಿ ಕಾಣ್ತಿರುವಂತಹ ಈ ಒಂದು ಐಟಮ್ನ ಇದು ಟೋಟಲ್ ಲಿಸ್ಟ್. ಇದು 34 + 1 ಅಂತ ಹೇಳುವಂತಹ ಒಂದು ಐಟಮ್ಗಳು, ಅಂದ್ರೆ 35 ಐಟಮ್ಗಳನ್ನು ನಾನು 2000 ರೂಪಾಯಿ ಅಂದ್ರೆ ಟೋಟಲ್ ಆಗಿ ನನಗೆ ಪ್ರೈಸ್ ಅಂತ ಇಲ್ಲಿ ಬಂದಿರುವಂತದ್ದು ಕೇವಲ 1700 ರೂಪಾಯಿ. ಅಂದ್ರೆ ಟ್ಯಾಕ್ಸ್ ಅದು ಇದೆಲ್ಲ ಸೇರ್ಕೊಂಡು 2040 ರೂಪಾಯಿ ನನಗೆ ಇದಕ್ಕೆ ಒಂದು ಇಷ್ಟ ಐಟಮ್ಗೆ ಪ್ರೈಸ್ ಬಂದಿರುವಂತದ್ದು. ಈ ಐಟಮ್ ಅಂತ ಹೇಳಿದ್ರೆ ನಾನೊಂದು ಆಪ್ ಇಂದ ಪರ್ಚೇಸ್ ಮಾಡಿರುವಂತದ್ದು, deodap ಅಂತ ಹೇಳುವಂತ ಒಂದು ಆಪ್ ಇಂದ ಪರ್ಚೇಸ್ ಮಾಡಿರುವಂತ ಐಟಮ್ಸ್. ನಾನು ಒಂದೊಂದಾಗಿ ನಾನು ನಿಮ್ಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ ಯಾವ್ದೆಲ್ಲ ಐಟಮ್ ನಾನು ಪರ್ಚೇಸ್ ಮಾಡಿರೋದು ಅಂತ ಹೇಳಿ. ಒಂದು ಮೆಡಿಕಲ್ ಬಾಕ್ಸ್ ಅಂತ ಹೇಳುವಂಥದ್ದು. ಮೆಡಿಕಲ್ ಬಾಕ್ಸ್ ಅಂತ ಹೇಳಿದ್ರೆ ನಮ್ಮ ಏನೆಲ್ಲ ಐಟಮ್ ಇದೆ ಅಂದ್ರೆ ಮೆಡಿಕಲ್ ಐಟಮ್ ಏನಾದ್ರು ಇದ್ರೆ ಇದರಲ್ಲಿ ಈ ಬಾಕ್ಸ್ ಅಲ್ಲಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಇದಕ್ಕೆ ಕಡಿಮೆ ಅಂದ್ರು ನಾವು ಔಟ್ ಸೈಡ್ ಅಂತ ತಗೊಳ್ಳೋದ್ರೆ ಒಂದು 150 ರೂಪಾಯಿಂದ 200 ರೂಪಾಯಿವರೆಗೆ ಪ್ರೈಸ್ ಇರಬಹುದು ಒಂದು ಅಂದಾಜು ಪ್ರಕಾರ. ಇದನ್ನು ನಾನು ಬದಿಗಿಡ್ತೀನಿ. ಇನ್ನು ನೆಕ್ಸ್ಟ್ ಬರ್ಬೇಕಂತ ಹೇಳಿದ್ರೆ ಏನು ನಮ್ಮ ವಾಟರ್ ಟ್ಯಾಪ್ ಇರುವಂಥದ್ದು, ನಮ್ಮ ಮನೆಯಲ್ಲಿ ಕಿಚನ್ ಅಲ್ಲಿ ಇರುವಂತಹ ವಾಟರ್ ಟ್ಯಾಪ್ ಬರುತ್ತೆ. ಆ ವಾಟರ್ ಟ್ಯಾಪ್ ಅನ್ನ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಲಿಕ್ಕೆ ಅಂದ್ರೆ ಪಕ್ಕ ಅಕ್ಕಪಕ್ಕ ತಿರುಗಿಸ್ಬೇಕಂತ ಹೇಳಿದ್ರೆ ಈ ಒಂದು ಕನೆಕ್ಟರ್ ಅನ್ನ ಕನೆಕ್ಟ್ ಮಾಡಿದ್ರೆ ನಮ್ಗೆ ಎಕ್ಸ್ಟ್ರಾ ತಿರುಗಿಸಕ್ಕೆ ಸಾಧ್ಯ ಆಗುತ್ತೆ. ಕಡಿಮೆ ಅಂದ್ರೂ ಈ ಒಂದು ಪ್ರಾಡಕ್ಟ್ಗೆ ನಮ್ಗೆ ಒಂದು 150 ರೂಪಾಯಿ ಇರ್ಬೋದು. ಆಗ 350 ಪ್ರೈಸ್ ಇಲ್ಲೇ ಮುಗೀತು. ಇನ್ನು ಒಂದು ಸ್ಕ್ರೂ ಡ್ರೈವರ್ ಸೆಟ್ ಬರುವಂಥದ್ದು, ಅಂದ್ರೆ ಟೂಲ್ಸ್ ಬರುವಂಥದ್ದು. ಈ ಒಂದು ಟೂಲ್ಸ್ಗೆ ನಮಗೆ ಯಾವ ರೀತಿ ಟೂಲ್ಸ್ ಅಂತ ನಾನು ನೋಡಿಲ್ಲ, ಬಟ್ ಜಸ್ಟ್ ಇವಾಗ ನಾನು ನಿಮ್ಮ ಮುಂದೆನೆ ಇದನ್ನು ಓಪನ್ ಮಾಡಿರುವಂಥ, ಅನ್ಬಾಕ್ಸ್ ಮಾಡಿರುವಂಥದ್ದು. ಇವಾಗ ಈ ಒಂದು ಟೂಲ್ಸ್ ಅಂತ ಹೇಳಿದ್ರೆ ನನಗೆ ಪರವಾಗಿಲ್ಲ ಅಂತ ಅನಿಸ್ತಾ ಇದೆ. ಅಂದ್ರೆ ಇದು ಎಲ್ಲ ಬಿಟ್ಟಿರುವಂಥದ್ದು. ಇದಕ್ಕೂ ಒಂದು 100 ರೂಪಾಯಿ ಕಡಿಮೆಯಲ್ಲೂ ಕೊಡ್ಲೇಬೇಕಾಗತ್ತೆ. ಬಟ್ ಬಿಟ್ಟು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿದೆ ಬಿಟ್ಟಿದ್ದು. ಒಂದು 100 ರೂಪಾಯಿ ನಾವು ಔಟ್ ಸೈಡ್ ತರಿಸ್ಬೇಕಂದ್ರೆ ಕಡಿಮೆ ಅಂದ್ರೆ 100 ರೂಪಾಯಿಗೆ ಸಿಗಲ್ಲ, ಆದ್ರೆ 100 ರೂಪಾಯಿ ಕಡಿಮೆಗೆ ಕೊಡ್ಲೇಬೇಕು. ಆದ ಕಾರಣ ಒಂದು 100 ರೂಪಾಯಿ ಹಿಡ್ಕೊಳ್ಳೋಣ ಇದಕ್ಕೆ, ಈ ಒಂದು ಇದಕ್ಕೆ. ಇದನ್ನು ಕೂಡ ಸೈಡ್ ಇಟ್ಟಿರ್ತೀನಿ. ಇನ್ನು ಈ ಒಂದು ಐಟಮ್ ಅಂತ ಹೇಳಿದ್ರೆ ನಮ್ಮ ಕಿಚನ್ ಅಲ್ಲಿ ಯೂಸ್ ಮಾಡುವಂತ ಐಟಮ್ ಇದು. ಇದಕ್ಕೆ ಒಂದು 20 ರೂಪಾಯಿ ಇರುತ್ತೆ, ಕಡಿಮೆ ಅಂದ್ರೆ 20 ರೂಪಾಯಿ ಇರುತ್ತೆ. ಇದಕ್ಕೂ ಎಲ್ಲ ನಾವು ಲೆಕ್ಕಾಚಾರ ಹಾಕಿದ್ರು. ಇದು ನೋಡಿ, ಇದೊಂದು ವೈರ್ ಸ್ಟ್ರಿಪ್ಪರ್ ಇದು. ಈ ಒಂದು ಮೆಷಿನ್ ಟೂಲ್ಸ್ ಮೂಲಕ ನಮಗೆ ವೈರ್ ಸ್ಟ್ರಿಪ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದರಲ್ಲಿ ಬೇರೆ ಬೇರೆ ಮೆಥಡ್ ಇದೆ, ಮೆಥಡ್ ಅನ್ನು ಯೂಸ್ ಮಾಡಿಕೊಂಡು ಅಂದ್ರೆ ಬೇರೆ ಬೇರೆ ಟೈಪ್ ಇದು ನಿಮ್ಗೆ ಇಲ್ಲೇ ಕಾಣಸಿಗುತ್ತೆ. ಸಣ್ಣದಿಂದ ದೊಡ್ಡ ವೈರ್ ವರೆಗೆ ನಿಮ್ಗೆ ಇದನ್ನ ಕಟ್ ಮಾಡಿ ಸ್ಟ್ರಿಪ್ ಮಾಡ್ಲಿಕ್ಕೆ ಇರುವಂತದ್ದು. ಇದು ನಮ್ಗೆ ಹೀಗೆ ತೆಗಿಬೇಕಂದ್ರೆ ಒಂದು 200 ರೂಪಾಯಿ ಎಲ್ಲ ಹೇಗೂ ತಗೋಬಹುದು, ಅಂದ್ರೆ 200 ರೂಪಾಯಿ ಚಾರ್ಜ್ ಇರ್ಬೋದು. ಬಟ್ ಇದು ಕೂಡ ನಮ್ಗೆ ಒಂದು 100 ರೂಪಾಯಿ ಒಳಗಡೆ ಬಂದಿರುವಂತಹ ಐಟಮ್ ಇದು. ಇದನ್ನು ಕೂಡ ಬದಿಗಿಡ್ತೀನಿ. ಇನ್ನು ಬರ್ಬೇಕಂತ ಹೇಳಿದ್ರೆ ಕೇಬಲ್ ಕ್ಲಿಪ್ ಸೆಟ್, ಅಂದ್ರೆ ನಾವು ಕೇಬಲ್ ಅನ್ನ ಅರೇಂಜ್ ಮಾಡುವಂಥದ್ದು. ಒಂದೇ ಇದನ್ನು ಸೆಟ್ ಮಾಡ್ಕೊಂಡು ಅಲ್ಲಿ ಕೇಬಲ್ ಸೆಟ್ ಮಾಡಿ ಇಡುವಂಥದ್ದು. ಇದು ಸಣ್ಣ ಪ್ರೈಸ್ ಅಲ್ಲಿ ಬಂದಿರುವಂಥದ್ದು. ಇದೆಲ್ಲ ಒಟ್ಟು ಸೇರಿ ನನಗೆ ಈ ಒಂದು ಪ್ರೈಸ್ಗೆ ಸಿಕ್ಕಿರುವಂಥದ್ದು. ಇದು ನೋಡಿ, ಇದೊಂದು ಪ್ಲಗ್ ಸಿಸ್ಟಮ್, ಅಂದ್ರೆ ಇದೊಂದು ಸೆಟ್ ಇದೆ. ಜೊತೆಗೆ ಇನ್ನೊಂದು ಟೈಪ್ ಇದು, ಅಂದ್ರೆ ಗಲ್ಫ್ ಇಂದ ನಾವು, ಅಂದ್ರೆ ಗಲ್ಫ್ ಕಂಟ್ರಿಯಿಂದ ನಾವು ಏನು ಪ್ಲಗ್ ಯೂಸ್ ಮಾಡ್ತೀವೋ ಅದಕ್ಕೆ ಅದನ್ನು ಕನೆಕ್ಟ್ ಮಾಡುವಂತ ಒಂದು ಕ್ಲಿಪ್. ಎಲ್ಲ ಕೇವಲ 2 ರೂಪಾಯಿಂದ ಸ್ಟಾರ್ಟ್ ಆಗಿ ನನ್ನಲ್ಲಿ ಒಂದು 150 ರೂಪಾಯಿವರೆಗಿನ ಐಟಮ್ಸ್ ಮಾತ್ರ ನನ್ನ ಕೈಲಿರುವಂಥದ್ದು. ಒಂದು ರೆಂಚ್ ಒಂದು ತಗೊಂಡಿದ್ದೀನಿ, ಇದಂದ್ರೆ ಮಲ್ಟಿ ಪರ್ಪಸ್, ಅಂದ್ರೆ ಇದು ಕೂಡ ನಾನು ಆನ್ಲೈನ್ ಅಲ್ಲಿ ಇದಕ್ಕೆ ಒಂದು 400 ರೂಪಾಯಿಯಷ್ಟು ಚಾರ್ಜ್ ಇತ್ತು. ನಾನು ಇದರಲ್ಲಿ ನನಗೇನೋ ಕಡಿಮೆಗೆ ಸಿಕ್ಕಿದಂಗೆ ಆಯಿತು, ಅದಕ್ಕೆ ನಾನು ಇದನ್ನು ಪರ್ಚೇಸ್ ಮಾಡಿದ್ದೀನಿ. ಈ ಸೈಜಿಂದ ಯಾವ ಸೈಜಿಗೆ ಬೇಕಾದರೂ ಟೈಟ್ ಮಾಡಲಿಕ್ಕೆ, ಅಂದ್ರೆ ಸ್ಕ್ರೂ ಬೋಲ್ಟ್ ನಟ್ ತೆಗಿಬೇಕಂದ್ರೆ ಇದನ್ನು ಯೂಸ್ ಮಾಡ್ಬೋದು. ಇದು ಇಲ್ಲಾಂದ್ರೆ ಇದಕ್ಕೆ ರೇಟ್ ಜಾಸ್ತಿನೇ ಇದೆ, ಬಟ್ ನನಗೇನೋ ಕಡಿಮೆಗೆ ಸಿಕ್ಕಿದಂಗೆ ಆಯಿತು, ಆದ ಕಾರಣ ಇದನ್ನು ನಾನು ಪರ್ಚೇಸ್ ಮಾಡ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಬರ್ಬೇಕಂತ ಹೇಳಿದ್ರೆ ಮೊಬೈಲ್ ಅನ್ನು ಆರ್ಗನೈಸ್ ಮಾಡುವಂತಹ ಒಂದು ಇದು, ಅಂದ್ರೆ ನಮಗೆ ಮೊಬೈಲ್ ಅನ್ನು ದೂರದಲ್ಲಿಟ್ಟು LED screen ದೊಡ್ಡದಾಗಿ ನೋಡ್ಬೇಕಂತ ಹೇಳಿದ್ರೆ ನಾವು ಈ ಒಂದು ಟೂಲ್ ಮೂಲಕ, ಅಂದ್ರೆ ನಮಗೆ ಇದನ್ನ ಈ ರೀತಿ ಯೂಸ್ ಮಾಡ್ಲಿಕ್ಕೆ ಇರುವಂತದ್ದು, ಮೊಬೈಲ್ ಅನ್ನು ಇಟ್ಟು ದೂರದಿಂದ ನೋಡ್ಲಿಕ್ಕೆ. ಇದನ್ನು ಸೆಟ್ ಮಾಡೋದು ಹೇಗೆ ಅಂತ ಇನ್ನು ನೋಡ್ಬೇಕಷ್ಟೇ. ಬಟ್ ಇದನ್ನು ಕೂಡ ಅದೇ ರೀತಿ ಬಂದಿರುವಂತಹ ಒಂದು ಐಟಮ್ ಇದು. ಇದನ್ನು ಕೂಡ ಸೈಡ್ಗೆ ಇಟ್ಟಿರ್ತೀನಿ. ಇನ್ನು ನನ್ನಲ್ಲಿ ಇನ್ನೊಂದು ಪ್ಯಾಕ್ ಅಂದ್ರೆ ಪ್ಯಾಕಿಂಗ್ ಬ್ಯಾಗ್ ಇದೆ, ಪ್ಯಾಕಿಂಗ್ ಕವರ್ ಅಂತ ಹೇಳ್ತೀವಿ. ಆ ಪ್ಯಾಕಿಂಗ್ ಕವರ್ ಇದನ್ನು ನಾನು ಒಂಥರ ಲುಕ್ ನೋಡಿಕೊಂಡು ಪರ್ಚೇಸ್ ಮಾಡಿರುವಂಥದ್ದು. ನನಗಿದು ಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಪರ್ಚೇಸ್ ಮಾಡಿರೋದಲ್ಲ, ಬಟ್ ನನಗೇನೋ ಲುಕ್ ಇಷ್ಟ ಆಗೋಯ್ತು. ಇದನ್ನ ಡೈರೆಕ್ಟ್ ಆಗಿ ತಗೊಂಡು ಒಂದು ಬಾಟಲ್ ಶೇಪಲ್ಲಿರುವಂತಹ ಒಂದು ಪ್ಯಾಕಿಂಗ್ ಕವರ್ ಇದು, ಅದಕ್ಕಾಗಿ ಇದನ್ನು ಪರ್ಚೇಸ್ ಮಾಡಿದೆ. ಏನು ನಾವು ಏನಾದರೂ ಐಟಮನ್ನು ಇದರ ಒಳಗಡೆ ಇಟ್ಟು ಎಷ್ಟು ಕ್ಲಿಪ್ ಮಾಡಿದರೆ ಅದು ಫಿಕ್ಸ್ ಆಗಿರುತ್ತೆ. ಒಂದು ಬಾಟಲ್ ಶೇಪಲ್ಲಿರುವಂತಹ ಒಂದು ಐಟಮ್ ಇದು ಕೂಡ ತುಂಬಾ ಇಷ್ಟ ಆಗೋಯ್ತು, ಅದಕ್ಕಾಗಿ ಪರ್ಚೇಸ್ ಮಾಡಿರುವಂಥದ್ದು. ಇನ್ನು ನೆಕ್ಸ್ಟ್ ಬರಬೇಕು ಅಂತ ಹೇಳಿದ್ರೆ ಒಂದು ನಮ್ಮ ವಾಶ್ ಬೇಸಿನಲ್ಲಿ ಇಡುವಂತಹ ಒಂದು ಐಟಮ್ ಇದು, ಕ್ಲೀನಿಂಗ್ ಪರ್ಪಸ್ಗೋಸ್ಕರ ಇಡುವಂಥದ್ದು. ಇದು ಅಷ್ಟೇ 100 ರೂಪಾಯಿ ಒಳಗಡೆ ಬಂದಿರುವಂತಹ ಐಟಮ್ ಇದು. ಇದೊಂದು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಮೊಬೈಲ್ ಚಾರ್ಜಿಂಗ್ ಸ್ಟ್ಯಾಂಡ್. ಮೊಬೈಲ್ ಹೇಗೆ ಇದನ್ನು ಚಾರ್ಜಿಂಗ್ ಇಡೋದು ಅಂತ ಹೇಳಿದ್ರೆ, ನಮ್ಮ ಏನು ಮನೇಲಿರುವಂತಹ ಪ್ಲಗ್ ಇದೆ, ಪ್ಲಗ್ಗಿಗೆ ಇದನ್ನು ಜಸ್ಟ್ ಇಟ್ಬಿಡುವಂಥದ್ದು, ಅಂದ್ರೆ ಮೇಲ್ಗಡೆ ಹೊಲಿಗೆ ಇದನ್ನು ಇಡುವಂಥದ್ದು, ಜೊತೆಗೆ ಇದಕ್ಕೆ ಚಾರ್ಜ್ ಕನೆಕ್ಟ್ ಮಾಡೋದು. ಆನಂತರ ಇಲ್ಲಿ ನಿಮಗೆ ನೋಡಿ ಸ್ಪೇಸ್ ಇದೆ, ನಿಮಗೆ ಟೈಟ್ ಆಗಿ ನಿಲ್ಬೇಕಾದ್ರೆ ಫುಲ್ ಫಿಕ್ಸ್ ಆಗಿದೆ, ಜಸ್ಟ್ ಅಲ್ಲಿ ಫಿಕ್ಸ್ ಮಾಡಿಟ್ಟಿರುವಂಥದ್ದು. ಅಂದ್ರೆ ಅದರಲ್ಲಿ ನಿಮಗೆ ಈಸಿಯಾಗಿ ಇದನ್ನ ಪ್ಲಗ್ ಅನ್ನು ಚಾರ್ಜ್ ಮಾಡಬಹುದು ಅಂತ ಹೇಳುವಂಥ ವಿಚಾರ.
ಇದು ಕೂಡ ತುಂಬಾ ಯೂಸ್ಫುಲ್ ಅಂತ ಈ ರೀತಿ ಬರುತ್ತೆ ನೋಡಿ, ಈ ರೀತಿ ಬರೋದು. ಇದನ್ನು ಜಸ್ಟ್ ಕನೆಕ್ಟ್ ಮಾಡಿದ್ರೆ ಇದರಲ್ಲಿ ಪ್ಲಗ್ ಚಾರ್ಜ್ ಮಾಡ್ಬೋದು. ಇನ್ನು ನೆಕ್ಸ್ಟ್ ಐಟಮ್, ಇದು ನಮ್ಮ ಏನು ಫೈಬರ್ ಚೇರ್ ಇರುತ್ತೆ. ಚೇರ್ನ ಕೆಳಗಡೆ ಭಾಗ ಒಂಥರ ಈ ಟೈಲ್ಸ್ ಅಲ್ಲೆಲ್ಲ ಈ ಫೈಬರ್ ಚೇರ್ ಎಲ್ಲ ನಿಲ್ಲೋದು ಕಷ್ಟ, ಅದಕ್ಕಾಗಿ ರಬ್ಬರ್ ಬುಷ್ ಬರುವಂಥದ್ದು. ಈ ಒಂದು ರಬ್ಬರ್ ಬುಷ್ ಅಲ್ಲಿ ಗಮ್ ಬರುತ್ತೆ, ಇದನ್ನು ಡೈರೆಕ್ಟ್ ಆಗಿ ತೆಗೆದು ಅದಕ್ಕೆ ಸ್ಟಿಕ್ ಮಾಡಿದ್ರೆ ಆಯ್ತು ಚೇರ್ನ ಅಡಿಭಾಗಕ್ಕೆ, ಆವಾಗ ನೇರವಾಗಿ ಅದು ಸೆಟ್ ಆಗಿ ನಿಲ್ಲುತ್ತೆ ಇದರಲ್ಲಿ. ಇನ್ನು ಇದೊಂದು ನೋಡಿ, ಮಕ್ಕಳ ಉಗ್ರನ್ನ ಕಟ್ ಮಾಡ್ಲಿಕ್ಕೆ ಅಂತ ಹೇಳಿ ಬಂದಿರುವಂತಹ ಒಂದು ಸೀಸರ್ ಇದು. ಅಂದ್ರೆ ಸಣ್ಣ ಸೈಜ್ ಇದು, ನೈಲ್ ಕಟರ್ ಅಂತಾನೆ ಹೇಳ್ಬೋದು. ಇದು ಎಲ್ರಿಗೂ ಯೂಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಬಟ್ ಮಕ್ಕಳ ಉಗ್ರನ್ನ ಕಟ್ ಮಾಡ್ಬೋದು ಇದರಲ್ಲಿ. ತುಂಬಾ ಈಸಿಯಾಗಿ ಕಟ್ ಮಾಡ್ಬೋದು ಅಂತ ಕಾಣ್ತದೆ. ಚೆನ್ನಾಗೇ ಇದೆ ಇದು, ಒಂಥರ ಡಿಫ್ರೆಂಟ್ ಆಗಿ ನನಗೆ ಅನುಭವ ಆಯಿತು. ಇನ್ನು ಇದು ನಮ್ಮ ಏನು ಮಿಷಿನಲ್ಲಿ ನಾವು ಸ್ಟಿಚ್ ಮಾಡ್ತೀವೋ, ಸ್ಟಿಚಿಂಗ್ ಮಿಷಿನಲ್ಲಿ, ಅಲ್ಲಿಂದ ಏನಾದರೂ ಈ ಸ್ಟಿಚ್ ಮಾಡಿರುವಂತಹ ಬಟ್ಟೆನ ಆ ಸ್ಟಿಚನ್ನು ಓಪನ್ ಮಾಡ್ಲಿಕ್ಕೆ ಇರುವಂತಹ ಒಂದು ಸಣ್ಣ ಟೂಲ್ ಇದು. ಈ ಟೂಲ್ ಮೂಲಕ ನಮಗೆ ಅದನ್ನ ಯೂಸ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದರಿಂದ ನಮಗೆ ಎಲ್ಲ ಇದು ಕೂಡ ನಮಗೆ ಆನ್ಲೈನ್ ಅಲ್ಲಿ ಸಿಗೋದು ಕಷ್ಟ ಅಂತದ್ರಲ್ಲಿ ಈ ಒಂದು ಸೈಟಲ್ಲಿ deodap ಅಲ್ಲಿ ಕೆಲವೊಂದು ಅಗತ್ಯ ಇರುವಂಥದ್ದು, ಕೆಲವೊಂದು ಅಗತ್ಯ ಇಲ್ಲದೆ ಇರುವಂಥದ್ದು ಕೂಡ ಇದೆ. ಇದೊಂದು ನನಗೆ ಡಿಫ್ರೆಂಟ್ ಆಗಿ ಕಂಡು ಬಂತು, ಅದಕ್ಕಾಗಿ ನಾನು ಪರ್ಚೇಸ್ ಮಾಡಿರುವಂಥದ್ದು. ಇನ್ನು ಇದು ನೋಡಿ, ನಮಗೆ ಕಿಚನಲ್ಲಿ ಯೂಸ್ ಮಾಡುವಂತಹ ಐಟಮ್ಸ್. ಇದರಲ್ಲಿ ಕಟ್ಟರ್ ಇದೆ, ಇನ್ನು ಪೀಲರ್ ಇದೆ, ಎಲ್ಲ ಇದೆ. ಇದು ಒಂದು ಕಿಚನ್ಗೆ ಯೂಸ್ ಮಾಡುವಂಥದ್ದು. ಇನ್ನು ಒಂದು ಬ್ರಷ್ ಸೆಟ್ ಒಂದು ತಗೊಂಡು ಬಂದಿದ್ದೀನಿ. ಈ ಬ್ರಷ್ ಸೆಟ್ ಅಲ್ಲಿ ನನಗೆ ಬೇರೆ ಬೇರೆ ಟೈಪ್ ಇದ್ದಿದೆ. ಅಂದ್ರೆ ಒಂದು ಸ್ಟೀಲ್ ಬ್ರಷ್ ಇದೆ, ಇನ್ನು ಸ್ಕ್ರ್ಯಾಪರ್ ಇದೆ, ಎಲ್ಲ ಸೆಟ್ಟೇ ಇರುವಂಥದ್ದು. ಇದಕ್ಕೆ ಕೂಡ 100 ರೂಪಾಯಿ ಒಳಗಡೆ ಕೊಟ್ಟಿರುವಂತಹ ಪ್ರೈಸ್ ಇದೆ, ತುಂಬಾ ಏನು ಕೊಡ್ಲಿಕ್ಕೆ ನಿಂತಿಲ್ಲ. ಇನ್ನು ನಾನು ನನ್ನ ಒಂದು ಇದನ್ನು ನಾನು ಕೊನೆಗೆ ತೋರಿಸ್ತೀನಿ. ಒಂದು ನೈಲ್ ಕಟ್ಟರ್ ಕೂಡ ತರಿಸಿದ್ದೆ. ಇದು ಮೊಬೈಲ್ ಗೇಮ್ ಆಡ್ಲಿಕ್ಕೆ ಇರುವಂತಹ ಒಂದು ಐಟಮ್ ಇದು. ಇದು ಕೇವಲ 3 ರೂಪಾಯಿ ಕೊಟ್ಟು ನಾನು ತರಿಸಿರುವಂತಹ ಐಟಮ್ ಇದು. ಅಂದ್ರೆ ನಾವು ನಮ್ಮ ಬೆರಳ ತುದಿಗೆ ಹಾಕುವಂತ ಫ್ರೀ ಫೈರ್, ಆ ರೀತಿಯ PUBG, ಈ ರೀತಿಯ ಗೇಮ್ಗಳನ್ನು ಆಡುವವರ ಇದರ ಮಾಹಿತಿ ಅಂದ್ರೆ ಮಹತ್ವ ಏನು ಅಂತ ಹೇಳೋದನ್ನ ಅವರು ಈ ಫ್ರೀ ಫೈರ್ ಆಡುವಂಥವರಲ್ಲಿ ಕೇಳಿದ್ರೆ ಗೊತ್ತಾಗತ್ತೆ. ಯಾಕಂದ್ರೆ ಅವರು ಇದಿಲ್ಲದೆ ಆಟ ಆಡೋದು ಅವರಿಗೆ ಒಂಥರ ಹುಚ್ಚಿಡ್ದಾಗೆ. ಇದು ಇದ್ರೆ ಮಾತ್ರ ಫುಲ್ ಸ್ಮೂತ್ ಆಗಿ ಮೊಬೈಲನ್ನು ಅವರಿಗೆ ಯೂಸ್ ಮಾಡ್ಲಿಕ್ಕೆ ಸಾಧ್ಯ ಆಗುವಂಥದ್ದು. ಅಂದ್ರೆ ಬೆರಳ ತುದಿಗೆ ಹಾಕೊಂಡು ಯೂಸ್ ಮಾಡೋದು. ಕೇವಲ 3 ರೂಪಾಯಿಂದ ನಾನು ಪರ್ಚೇಸ್ ಮಾಡಿರುವಂಥ ಐಟಮ್ ಇದು. ಇನ್ನು ಒಂದು ಪೇಪರ್ ಸೋಪು, ಅಂದ್ರೆ ನಮ್ಮ ಜಸ್ಟ್ ಒಂದು ಪೀಸನ್ನು ತೆಗೆದು ನಾವು ಕೈ ಹ್ಯಾಂಡ್ ವಾಶ್ ಮಾಡ್ಲಿಕ್ಕೆಲ್ಲ ಯೂಸ್ ಮಾಡ್ಬೋದು ಇದನ್ನ. ಇನ್ನು ಇದು ಸ್ಟೀಲ್ ಟೈ ಅಂತ ಹೇಳುವಂಥದ್ದು. ಅಂದ್ರೆ ನಾವು ನಾರ್ಮಲ್ ಆಗಿ ಎಲ್ಲ ಈ ರೀತಿಯ ಪ್ಲಾಸ್ಟಿಕ್ ಟೈಗಳನ್ನೆಲ್ಲ ಯೂಸ್ ಮಾಡಿಟ್ಟಿರ್ತೀವಿ, ಹಗ್ಗದಲ್ಲಿ ಕಟ್ಟುವಂಥದ್ದು ನೋಡಿದೀವಿ. ಬಟ್ ಇದು ಒಂಥರ ಸ್ಟೀಲ್ ಟೈ. ಸ್ಟೀಲ್ ಟೈಯಲ್ಲಿ ನಮಗೆ 20 ರೂಪಾಯಿಯಲ್ಲಿ ಬಂದರು, 22 ರೂಪಾಯಿಗೆ ಬಂದಿರುವಂಥ ಒಂದು ಸ್ಟೀಲ್ ಟೈ 10 ಪೀಸ್ ಇದೆ, 22 ರೂಪಾಯಿಗೆ ಬಂದಿರುವಂಥದ್ದು. ಇನ್ನು ಇದು ಸಾಲ್ಟ್ ಅಂಡ್ ಪೆಪ್ಪರ್ ಬಾಟಲ್ ಇದು ತುಂಬಾ ಇಷ್ಟ ಆಗೋಯಿತು. ಅಂದ್ರೆ ಆ ಒಂದು ಶೇಪ್ ನೋಡಿಕೊಂಡು ಒಂದಕ್ಕೊಂದು ಜೋಡಿಸಿದ ರೀತಿಯಲ್ಲಿರುವಂತಹ ಒಂದು ಶೇಪ್ ಅದು, ಅದನ್ನು ನೋಡ್ಕೊಂಡು ತುಂಬಾ ಖುಷಿಯಾಗೋಯ್ತು. ಅದಕ್ಕಾಗಿ ನಾನು ಇದನ್ನು ಪರ್ಚೇಸ್ ಮಾಡಿದೆ. ಇದು ನೋಡಿ, ನಿಮ್ಗೂ ಒಂಥರ ಕ್ಯೂಟ್ ಆಗಿ ಕಾಣಿಸುತ್ತೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ನನಗಂತೂ ತುಂಬಾ ಇಷ್ಟ ಆಗೋಯ್ತು, ಅದಕ್ಕಾಗಿ ನಾನು ಇದನ್ನು ಪರ್ಚೇಸ್ ಮಾಡಿದೆ. ನೋಡಿ, ಈ ರೀತಿ ಒಂದಕ್ಕೊಂದು ಜಾಯಿಂಟ್ ಆದ ಹಾಗೆ ಅದೊಂಥರ ನೋಡ್ಲಿಕ್ಕೆ ತುಂಬಾ ಲುಕ್ ಇತ್ತು. ಇದು ನೋಡಿ, ಒಂಥರ ಪ್ಯಾರ್ ತುಂಬಾ ಇಷ್ಟ ಆಗೋಯ್ತು.
ಇನ್ನು ಇದೊಂದು ಲ್ಯಾಂಪ್, ಬೆಡ್ ಲ್ಯಾಂಪ್, ಸಿಂಪಲ್ ಆಗಿರುವಂತಹ ಒಂದು ಬೆಡ್ ಲ್ಯಾಂಪ್. ನಮಗೆ ನೈಟ್ ಹೊತ್ತಲ್ಲೆಲ್ಲ ಇದನ್ನು ಆನ್ ಮಾಡಿಟ್ರೆ ಒಂಥರ ಒಂದು ಏರಿಯಾದಲ್ಲಿ ಒಂದು ಚಿಮಿಣಿ ದೀಪ ಹಚ್ಚಿಟ್ಟ ಒಂದು ಅನುಭವ ಆಗ್ಬೋದು. ಅದಕ್ಕಾಗಿ ಇದನ್ನು ಪರ್ಚೇಸ್ ಮಾಡಿದೆ. ಜೊತೆಗೆ ಇನ್ನೊಂದು ಮೆಟಲ್ ಕಾರ್, ಇದು ಅಂದ್ರೆ ಮಕ್ಕಳಿಗಾಗಿರುವಂತಹ ಒಂದು ಕಾರು. ಇದು ಇದಕ್ಕೆ ಸ್ವಲ್ಪ ರೇಟ್ ಕೊಟ್ಟಿರೋದು ಜಾಸ್ತಿ ಅಂತ ಅನಿಸ್ತು, ಯಾಕಂದ್ರೆ 35 ರೂಪಾಯಿ ಕೊಟ್ಟೆ ನಾನು. ಇದು ಮೊದಲೆಲ್ಲ ನಾವು ಸಣ್ಣದಿರ್ಬೇಕಂದ್ರೆ ನಮಗೆ 10 ರೂಪಾಯಿಗೆ ಸಿಗ್ತಾ ಇತ್ತು. ಬಟ್ ಅದೇ ಸೇಮ್ ಟೈಪಲ್ಲಿ ಇರುವಂಥದ್ದು ಸ್ವಲ್ಪ ಅದಕ್ಕಿಂತ ನಾವು ಹೆವಿ ಇದೆ ಅಂತ ಅನಿಸ್ತಾ ಇದೆ. ಸ್ವಲ್ಪ ಸೈಜ್ ಕೂಡ ದೊಡ್ಡದಾಗಿ ಕಾಣಿಸ್ತಾ ಇದೆ. ಇದರಲ್ಲಿ MRP ಬಂದ್ಬಿಟ್ಟು 120 ರೂಪಾಯಿ ಕಾಣಿಸ್ತಾ ಇದೆ. ಬಟ್ ಇನ್ನೊಂದು ಇದು ನಮಗೆ ಏನು ಕ್ಲೀನಿಂಗ್ ಗ್ಲೋ, ಅಂದ್ರೆ ನಮಗೆ ಕಾರ್ ವಾಶ್ ಮಾಡ್ಬೋದು ಇದರಲ್ಲಿ. ಇದನ್ನು ಹಾಕೊಂಡು ಕಾರ್ ವಾಶ್ ಕೂಡ ಮಾಡ್ಬೋದು. ಕಾರ್ ವಾಶಿಗೆ ಬೆಟರ್ ಅಂತಾನೆ ಹೇಳ್ಬೋದು. ಇದು ಚೆನ್ನಾಗೇ ಇದೆ. ಇನ್ನು ಇದು ನಾವು ಏನು ಯಲಂಕಿ ಟೈಪಲ್ಲಿ, ಯಲಂಕಿ ಎಲ್ಲ ಪ್ಲೇಸಲ್ಲಿ ಯಲಂಕಿ ತಗೊಂಡು ಹೋಗಿ ಕಷ್ಟ ಆಗುತ್ತೆ, ಅಂಥವರಿಗಾಗಿ ಇರುವಂತಹ ಒಂದು ಇದು. ಇದಕ್ಕೆ ನಮಗೆ 150ರಿಂದ 200 ರೂಪಾಯಿವರೆಗೆ ನಮಗೆ ಆನ್ಲೈನಲ್ಲಿ ಕಂಡು ಬರ್ತಾ ಇದೆ. ಬಟ್ ಇದು ಕೂಡ ಸಣ್ಣ ರೇಟಲ್ಲಿ ನಾನು ಇದನ್ನು ಆರ್ಡರ್ ಮಾಡಿದ್ದೀನಿ. 60 ರೂಪಾಯಿಗೇನೋ ಆರ್ಡರ್ ಮಾಡಿರುವಂತಹ ಒಂದು ಐಟಮ್ ಇದು. ಇನ್ನು ಸ್ಪೆಷಲ್ ಆಗಿ ಇದೊಂದು ಲೈಟ್ರ್ ಇದು. ಈ ಒಂದು ಲೈಟ್ರನ್ನ ನಾನು ಎಕ್ಸ್ಟ್ರಾ ಒಂದು ನೋಡ್ಕೊಂಡಿದ್ರೆ ಒಂದು ಲುಕ್ ನೋಡ್ಕೊಂಡು ಇದು ಮಾಡಿದೆ. ಅಂದ್ರೆ ಡೈರೆಕ್ಟ್ ಆಗಿ ನಮಗೆ ನೋಡಿ ಇದು ಫೈರ್ ಕಾಣಿಸುತ್ತಂತ ಗೊತ್ತಿಲ್ಲ, ನಿಮ್ಗೇನೆ ನೋಡ್ಬೋದು ನೋಡಿ, ಬೆಂಕಿ ಬರುವಂಥದ್ದು ನೋಡಿ, ಬೆಂಕಿ ಉರಿತಾ ಇದೆ. ಚಾರ್ಜ್ ಇಟ್ಕೊಂಡು ಇದನ್ನು ಬೆಂಕಿ ಉರಿಸುವಂಥದ್ದು. ಸಿಗರ್ ಲೈಟರ್ ಬದಲಾಗಿ ಯೂಸ್ ಮಾಡ್ಬೋದು. ಜೊತೆಗೆ ನಾನು ನಿಮಗೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಾನೊಂದು ಪೇಪರ್ ಪೀಸಿಗೆ ಇದನ್ನ ಬೆಂಕಿ ಉರಿಸ್ತೀನಿ, ನಿಮ್ಗೇನೆ ನೋಡ್ಬೋದು. ಪೇಪರಿಗೆ ಬೆಂಕಿ ಉರಿಯತ್ತಂತ ನೋಡೋದನ್ನು ನೀವೇ ನೋಡ್ಕೊಳ್ಳಿ. ನೋಡಿ, ಬೆಂಕಿ ಉರಿಯಿತು. ಇದಂದ್ರೆ ಇದು ತುಂಬಾ ಯೂಸ್ಫುಲ್ ಅಂತಾನೆ ಹೇಳ್ಬೋದು. ಇದು ಕೇವಲ 2 ರೂಪಾಯಿಗೆ ಪರ್ಚೇಸ್ ಮಾಡಿರುವಂತಹ ಐಟಮ್ ಇದು. ಅಂದ್ರೆ ವುಡ್ ಪಿಕ್ಕರ್, ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಇಡ್ಬೋದು. ಸಣ್ಣ ಒಂದು ಇದ್ರಲ್ಲಿ ಇಟ್ಟರೆ ಹೀಗೆ ಜಂಪ್ ಆಗಿ ಬರುವಂಥದ್ದು. ಇದು ಯಾವ ರೀತಿ ಸೆಟ್ ಮಾಡುವಂತ ಆಮೇಲೆ ನೋಡ್ಬೇಕಷ್ಟೇ. ಬಟ್ ಇದು 2 ರೂಪಾಯಿ ಆದ ಕಾರಣ ಜಸ್ಟ್ ಪರ್ಚೇಸ್ ಮಾಡಿದ ಒಂದು ಐಟಮ್ ಇರಲಿ ನೋಡೋಣ ಅಂತ ಹೇಳುವಂಥ ವಿಷಯದಲ್ಲಿ. ಮತ್ತೆ ಇನ್ನು ಈ ಒಂದು ವಿಚಾರ 3 in 1 quick wash ಇದು. ಅಂದ್ರೆ ಇದರಲ್ಲಿ ನನಗೆ ಏನೋ ಕಿಚನ್ ಅಲ್ಲಿ ನನಗೆ ಇದನ್ನು ಯೂಸ್ ಮಾಡ್ಬೋದು. ಯಾವ ರೀತಿ ಯೂಸ್ ಮಾಡೋದು ಅಂತ ಹೇಳಿದ್ರೆ ನಿಮಗೆ ನೋಡಿ, ಇದನ್ನ ಕಿಚನ್ ಆರ್ಗನೈಸರ್ ಅಂತಾನೆ ಹೇಳ್ಬೋದು. ಇದರಲ್ಲಿ ಈ ರೀತಿ ಇದನ್ನು ಪುಷ್ ಮಾಡಿದ್ರೆ ಆಯ್ತು. ಇದಕ್ಕೆ ಕೆಳಗಡೆ ಇರುವಂತಹ ಒಂದು ಇದರಲ್ಲೆಲ್ಲ ಸೆಟಪ್ ಬಂದಿದೆ. ಸ್ಪ್ರೇಯರ್ ಬಾಟ್ಲ್ ಇದೆ. ಇದಕ್ಕೆ ಕೆಳಗಡೆ ಡಿಶ್ ವಾಶ್ ಹಾಕೊಂಡು ಆನಂತರ ಇಲ್ಲಿ ಸ್ಪ್ರೇ ಮಾಡ್ಲಿಕ್ಕೆ ಇದನ್ನು ಪುಷ್ ಮಾಡಿದ್ರೆ ಇದರಲ್ಲೇ ನಿಮಗೆ ಇದು ಬರುತ್ತೆ, ಡಿಶ್ ವಾಶ್ ಇದಕ್ಕೆ ಮೇಲ್ಗಡೆ ಬರುತ್ತೆ. ಇದು ಕೂಡ ಮನೆಗೆ ಅಂದ್ರೆ ಕಿಚನ್ಗೆ ಯೂಸ್ ಆಗುವಂತಹ ಒಂದು ಐಟಮ್ ಇದು. ಇನ್ನು ಆನಂತರ ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಇರುವಂತಹ ಒಂದು ಪಝಲ್, ಅಂದ್ರೆ ಇದನ್ನ ಮಕ್ಕಳು ಸೆಟ್ ಮಾಡಿ ಆಟ ಆಡುವಂತಹ ಒಂದು ಐಟಮ್ ಇದು, ಮಕ್ಕಳಿಗೆ ಅಂತಲೇ ತರಿಸಿರುವಂತದ್ದು. ಇನ್ನು ಒಂದು ಡಾಟಾ ಕೇಬಲ್ ಸೆಟ್ ಒಂದಿದೆ. ಇದರಲ್ಲಿ ಎಲ್ಲ ಡಾಟಾ ಕೂಡ, ಅಂದ್ರೆ ಡಾಟಾ ಕೇಬಲ್ ಎಲ್ಲ ಕೇಬಲ್ ಟೈಪ್ ಇದು ಕೇಬಲ್ ಇದೆ. ಇದು ನೋಡಿ ನಿಮ್ಗೇನೆ ನೋಡ್ಬೋದು. ಇದರಲ್ಲಿ ಒಂದು ಕೇಬಲ್ ಇದೆ, ಒಂದು ಕೇಬಲ್ ಇರುವಂಥದ್ದು. ಜೊತೆಗೆ ಐಫೋನ್ ಇದು ಬೇರೆನೇ ಇದೆ, C to C ಇರುವಂಥ ಕೇಬಲ್ ಇದು, ಆರ್ಗನೈಸರ್ ಇದು. ಜೊತೆಗೆ ಇನ್ನು USB ಬೇಕಂದ್ರೆ USBನೂ ಕನೆಕ್ಟ್ ಮಾಡ್ಕೋಬಹುದು. ಎಲ್ಲ ಇದು ಕೂಡ ಇದರಲ್ಲಿದೆ. ಕೇವಲ 60 ರೂಪಾಯಿಗೆ ಬಂದಿರುವಂತಹ ಒಂದು ಐಟಮ್ ಇದು. ಇದು ನಮಗೆ ಶಾಪಲ್ಲಿ ಏನು ಈ ಪ್ರೈಸಲ್ಲಿ ಸಿಗಲಿಕ್ಕೆ ಚಾನ್ಸಸ್ಸೇ ಇಲ್ಲ. ಯಾಕಂದರೆ ನನಗೂ ಶಾಪ್ ಇರೋ ಕಾರಣ ನಾನು ಹೇಳ್ತಾ ಇರುವಂಥದ್ದು. ಇದನ್ನು ನಮಗೆ ಆರಾಮವಾಗಿ ಆನ್ಲೈನಿಂದ ಪರ್ಚೇಸ್ ಮಾಡ್ಕೋಬಹುದು. ಇನ್ನು ಬಂದ್ಬಿಟ್ಟು ನಿಮಗೆ ಇದೊಂದು ಸಿಂಕ್ನ ಪಕ್ಕದಲ್ಲಿ ಇಟ್ಟು ನಮಗೆ ಏನಾದರೂ ಈ ಡಿಶ್ ವಾಶ್ ಅಂದರೆ ಈ ರೀತಿಯ ಸಪ್ರೇಟ್ ಯೂಸ್ ಮಾಡೋದಿದ್ರೆ ಇದರಲ್ಲಿ ಕೂಡ ನಮಗೆ ಏನಾದ್ರು ಡ್ರೈ ಆಗ್ಬೇಕಂತ ಅಂದರೆ ಐಟಮ್ ವಾಶ್ ಮಾಡಿದ್ಮೇಲೆ ಡ್ರೈ ಆಗ್ಬೇಕಂದ್ರೆ ಇದರಲ್ಲಿ ಹಾಕೋಬಹುದು. ಇನ್ನೊಂದು ಐಟಮ್ ಇದೆ, ಪೋರ್ಟೇಬಲ್ ಸೀಲಿಂಗ್ ಮಿಷಿನ್ ಅಂತ ಹೇಳುವಂಥದ್ದು. ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಗೊತ್ತಿಲ್ಲ, ಬಟ್ ನನಗೆ ಅದನ್ನ ಪರ್ಚೇಸ್ ಮಾಡೋಣ ಅಂತ ಆಯಿತು, ಅದಕ್ಕೆ ಪರ್ಚೇಸ್ ಮಾಡಿದೆ. ನೋಡೋಣ ಯಾವ ರೀತಿ ವರ್ಕ್ ಆಗ್ತಾ ಇದೆ ಅಂತ ಹೇಳೋದನ್ನ ನಮಗೇನೆ ಚೆಕ್ ಮಾಡ್ಬೋದು. ಇದರಲ್ಲಿ ಈಗ ಓಪನ್ ಇದೆ. ಓಪನ್ ಇರೋ ಪ್ಲೇಸನ್ನು ಇದು ನೋಡಿ ಪ್ಯಾಕ್ ಆಗುತ್ತೆ. ಇದರಲ್ಲಿ ಓಪನ್ ಮಾಡಿಕೊಂಡು ಈ ರೀತಿ ಇದು ಮಾಡಿದರೆ ಪ್ಯಾಕ್ ಆಗುತ್ತೆ. ಪ್ಯಾಕ್ ಮಾತ್ರ ಅಲ್ಲ, ಕಟ್ಟಿಂಗ್ ಕೂಡ ಆಗುತ್ತೆ. ಕಟ್ಟಿಂಗ್ ಕೂಡ ಆಗಿ ಬರುವಂಥದ್ದು. ಈಗ ಕ್ಲೋಸ್ ಆಯ್ತು ಇದು. ಅಂದರೆ ನಮಗೆ ಯಾವ ರೀತಿ ಬೇಕಾದರೂ ಇದನ್ನು ಪ್ಯಾಕ್ ಮಾಡ್ಬೋದು. ಪ್ಯಾಕಿಂಗ್ ಐಟಮ್ ಇದು. ಇದು ಕೂಡ ತುಂಬಾನೇ ಚೆನ್ನಾಗಿ ಇದೆ ಅಂತ ಅನಿಸ್ತಾ ಇದೆ. ಇದು ನೋಡಿ, ಇಲ್ಲಿಂದ ನಾನು ಜಸ್ಟ್ ಪ್ಯಾಕ್ ಮಾಡ್ತೀನಿ ಇದನ್ನು. ಈ ರೀತಿ ಇಲ್ಲಿ ಈ ರೀತಿ ಮಾಡ್ಕೊಂಡು ಹೋದರೆ ಕಟಿಂಗ್ ಕೂಡ ಆಗುತ್ತೆ. ಪ್ಯಾಕ್ ಮಾತ್ರ ಅಲ್ಲ, ಈಗ ಈ ಕಾರ್ನರ್ ಪ್ಯಾಕ್ ಆಯಿತು, ಇನ್ನೊಂದು ಸೈಡಲ್ಲಿ ಕಟಿಂಗ್ ಆಗುವಂಥದ್ದು. ಇನ್ನು ಕೊನೆಯದಾಗಿ ಒಂದು ಐಟಮ್ ಬಾಕಿಯಾಗಿದೆ. ಆ ಒಂದು ಐಟಮ್ ಏನಂತ ಹೇಳಿದ್ರೆ, ನಾನೊಂದು ಸಿಂಪಲ್ ಆಗಿ ನನಗೆ ಅದರಲ್ಲಿ ಒಂದು ಪರ್ಸನಲ್ ಆಗಿ ಏನಾದರೂ ನಮಗೆ ಪರ್ಸನಲೈಸ್ ಮಾಡುವಂತಹ ಒಂದು ಐಟಮ್ ಇತ್ತು. ಕೇವಲ 60 ರೂಪಾಯಿ ಅಂತ ಅನಿಸ್ತಾ ಇದೆ. 60 ರೂಪಾಯಿ ಕೊಟ್ಟು ನಮಗೊಂದು ಐಟಮನ್ನು ಪರ್ಸನಲೈಸ್ ಆಗಿ ಇದನ್ನು ಎಡಿಟ್ ಮಾಡುವಂಥದ್ದು. ಅಂದರೆ ನಾನು ಇದನ್ನು ಜಸ್ಟ್ ಒಂದು ಸಿಂಪಲ್ ಆಗಿ ಯಾವ ರೀತಿ ಬರುತ್ತೆ ಅಂತ ಹೇಳೋದನ್ನು ನೋಡೋಣ ಅಂತ ಹೇಳ್ಕೊಂಡು ನಾನು ಮತ್ತು ನನ್ನ ವೈಫ್ನ ಹೆಸರು ಹಾಕೊಂಡು ಇದನ್ನು ಹಾಕ್ಸಿರುವಂಥದ್ದು. ತುಂಬಾನೇ ಇಷ್ಟ ಆಗೋಯ್ತು. ಯಾಕಂದರೆ ಸಣ್ಣ ಪ್ರೈಸಲ್ಲಿ ತುಂಬ ಅಂದರೆ ತುಂಬ ಡಿಸೈನ್ ಆಗಿ ಕಲಿಸ್ಕೊಟ್ಟಿದ್ದಾರೆ. ಏನಿದ್ರು 100 ರೂಪಾಯಿ ಒಳಗಡೆ ಬರುವಂಥ ಒಂದು ಐಟಮ್ ಇದು. ತುಂಬ ಅಂದರೆ ತುಂಬ ಡಿಸೈನ್ ಸಖತ್ತಾಗಿದೆ. ಆ ಒಂದು ಬರೆದಿರುವಂಥ ಡಿಸೈನ್ ಇದೆಯಲ್ಲ, ನಾವು ಕೊಟ್ಟಿರುವಂಥ ಆ ಡಿಸೈನ್ಗೆ ಪರ್ಫೆಕ್ಟಾಗಿ ಸೆಟ್ ಮಾಡಿ ಕಲಿಸ್ಕೊಟ್ಟಿದ್ದಾರೆ. ಇದರಲ್ಲಿ ನಮಗೆ ಕೈಗೆ ಹಾಕುವಂಥ ಹ್ಯಾಂಡ್ ಬ್ಯಾಂಡ್ ಕೂಡ ಬರ್ತಾ ಇದೆ. ಆ ರೀತಿಯ ಬೇರೆ ಬೇರೆ ಐಟಮ್ಗಳಿತ್ತು. ಬಟ್ ನನಗೆ ಏನೋ ಜಸ್ಟ್ ಇದನ್ನು ನೋಡಬೇಕು ಅಂತ ಹೇಳುವಂಥ ವಿಷಯದಲ್ಲಿ ನಾನು ಇದನ್ನು ಪರ್ಚೇಸ್ ಮಾಡಿದೆ. ಬಟ್ ಚೆನ್ನಾಗಿದೆ, ತುಂಬ ಇಷ್ಟ ಆಗೋಯಿತು ಈ ಒಂದು ಐಟಮ್ನ, ಸೂಪರ್ ಇದೆ. ಒಟ್ಟಿನಲ್ಲಿ ನನಗೆ ಒಂದು 2000 ರೂಪಾಯಿ ರೇಂಜಲ್ಲಿ ನನಗೆ ಇಷ್ಟೊಂದು ಐಟಮ್ಗಳು ಸಿಕ್ಕಿವೆ. ಅಂದರೆ 2000 ರೂಪಾಯಲ್ಲಿ ಸಿಕ್ಕಿರುವಂಥ ಐಟಮ್ಗಳಿವು. 2040 ರೂಪಾಯಲ್ಲಿ ನನ್ನ ಅಡ್ರೆಸ್ಗೆ ಬಂದು ಇದು ತಲುಪಿರುವಂಥದ್ದು. ಆರ್ಡರ್ ಮಾಡಿ 8 ದಿನದಲ್ಲಿ ತಲುಪಿದೆ. ಒಂಥರ ಖುಷಿಯಾಗೋಯಿತು. ಕಡಿಮೆ ರೇಂಜಲ್ಲಿ ಮನೆ ಬಳಕೆಯ ವಸ್ತುಗಳನ್ನು ನೀವು ಪರ್ಚೇಸ್ ಮಾಡುವಂಥ ಏನಾದರೂ ಪ್ಲ್ಯಾನ್ ಇದ್ದರೆ deodap, ನೇರವಾಗಿ deodap ಇನ್ಸ್ಟಾಲ್ ಮಾಡಿಕೊಂಡು ಅದರಿಂದ ನಿಮಗೆ ಪರ್ಚೇಸ್ ಮಾಡ್ಬೋದು.
ತುಂಬ ಅಂದರೆ ತುಂಬ ದುಡ್ಡು ಕೂಡ ಉಳಿತಾಯ ಮಾಡ್ಬೋದು. ಯಾರು ಎಲ್ಲಿ ಲಾಭ ಸಿಗುತ್ತಂತಾನೆ ಹೆಚ್ಚಿನವ್ರು ನೋಡುವಂಥದ್ದು, ಅಂಥವರಿಗಾಗಿ ಈ ಒಂದು ಆ್ಯಪ್ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಬಟ್ ಏನು ಗೊತ್ತಾ, ಒಂದು 2 ವರ್ಷಗಳ ಹಿಂದೆ ನಾನು ಈ ಒಂದು ಆ್ಯಪ್ ಬಗ್ಗೆ ತಿಳ್ಕೊಂಡಿದ್ದೆ. ಆದರೆ ಆವಾಗ ಯಾರೋ ಒಬ್ರು ರಿವ್ಯೂ ಮಾಡಿದ್ರು, ಒಂದ್ಸಲ ನಾವು ದುಡ್ಡು ಹಾಕಿದ್ವಿ, ದುಡ್ಡು ಐಟಮ್ ಬಂದ್ರೆ ಬಂತು, ಇಲ್ಲಾಂದ್ರೆ ಹೋಯ್ತು, ಆ ರೀತಿ ಇರ್ಬೋದು, ಗೊತ್ತಿಲ್ಲ, 40 ದಿನ ವೆಯ್ಟ್ ಮಾಡಿದೀವಿ ಅಂತ. ಬಟ್ ಅದಕ್ಕಾಗಿ ಅನಂತರ ನಾನು ಅದರ ಒಂದು ಆಸೆ ಬಿಟ್ಟಿದ್ದೆ. ಬಟ್ ಈ ಸಲ ಏನೋ ನೆನಪಾಯಿತು, ಜಸ್ಟ್ ಆರ್ಡರ್ ಮಾಡಿದೆ. ಬಟ್ ನನಗೆ 8 ದಿನದಲ್ಲಿ ಐಟಮ್ ಬಂತು. ಕ್ಯಾಶ್ ಆ್ಯಂಡ್ ಕ್ಯಾರಿ ಇರೋದಿಲ್ಲ, ಏನಿದ್ರು ಪ್ರೀಪೇಯ್ಡ್ ಇರುತ್ತೆ, ಮೊದಲೇ ದುಡ್ಡು ಪೇಮೆಂಟ್ ಮಾಡಬೇಕಾಗತ್ತೆ. ಒಟ್ಟಿನಲ್ಲಿ ನಾನಂತೂ ಹ್ಯಾಪಿ ಆಗಿದ್ದೀನಿ. ನೀವೇನಾದರೂ ಈ ರೀತಿಯ deodap ಆ್ಯಪಿಂದ ಏನಾದರೂ ಪರ್ಚೇಸ್ ಮಾಡಿದ್ರೆ ಯಾವ ಐಟಮನ್ನು ಪರ್ಚೇಸ್ ಮಾಡಿದ್ರಿ, ಎಷ್ಟು ರೂಪಾಯಿದು ಪರ್ಚೇಸ್ ಮಾಡಿದ್ರಿ ಅಂತ ಹೇಳೋದನ್ನ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.